ರೈತ ಬಾಂಧವರಿಗೆ ನಮಸ್ಕಾರ. ನೀವು ನೋಡ್ತಿದ್ದೀರಾ ಟ್ರ್ಯಾಕ್ಟರ್ ಗುರು ಕನ್ನಡ ಯೂಟ್ಯೂಬ್ ಚಾನಲ್. ಬನ್ನಿ, ನಾವು ಇವತ್ತು powertrac Euro G-28 mini tractor ಬಗ್ಗೆ ನೋಡೋಣ. ಈ ಟ್ರ್ಯಾಕ್ಟರ್ನ ಸಂಪೂರ್ಣ ಮಾಹಿತಿಗಾಗಿ ವಿಡಿಯೋನ ಕೊನೆ ತನಕ ನೋಡಿ. ಈ tractor 4 wheel drive tractor ಆಗಿರುತ್ತೆ. ಬನ್ನಿ, ಹಾಗೆ ಇದ್ರ ಇಂಜಿನ್ ಬಗ್ಗೆ ನೋಡೋಣ. ನೋಡಿ, ಬಾನಟ್ ಓಪನ್ ಮಾಡೋಕ್ಕೆ ಒಂದು ನಾಬ್ ಕೊಟ್ಟಿರ್ತಾರೆ, ಪುಷ್ ಮಾಡಿದ್ರೆ ಆಯಿತು. ಹಾಗೆ ಒಂದು ಹೈಡ್ರೋಲಿಕ್. ಬನ್ನಿ, ಟ್ರ್ಯಾಕ್ಟರ್ನ ಇಂಜಿನ್ ಬಗ್ಗೆ ನೋಡೋದಾದರೆ ನೋಡಿ, 3 ಸಿಲಿಂಡರು ಮತ್ತು 1318 cc ಮತ್ತು 28.5 HP Mitsubishi ಇಂಜಿನ್ನ ಕೊಟ್ಟಿರ್ತಾರೆ. ಬನ್ನಿ, ಹಾಗೆ ಏರ್ ಫಿಲ್ಟರ್ ಬಗ್ಗೆ ನೋಡೋದು, ಡ್ರೈ ಏರ್ ಫಿಲ್ಟರ್ನ ಕೊಟ್ಟಿರ್ತಾರೆ. ಈಸಿಯಾಗಿ ನೀವು ನೋಡಿ ಈ ಥರ ಲಾಕ್ ಓಪನ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೋಬೋದು. ನೋಡಿ, ಹಾಗೆ ವಾಟರ್ ಕೂಲ್ಡ್ ಇಂಜಿನ್ ಆಗಿರೋದ್ರಿಂದ ಒಳ್ಳೆ ರೇಡಿಯೇಟರ್ನೇ ಕೊಟ್ಟಿದ್ದಾರೆ. ವಾಟರ್ ಹಾಕಬೇಕು ಅನ್ನೋದೇನಿಲ್ಲ, ಕೂಲೆಂಟೇ ಅದೇ ಕೂಡ ಮ್ಯಾನೇಜ್ ಮಾಡ್ಕೊಳುತ್ತೆ. ಹಾಗೆ ನೋಡೋದಾದರೆ ಒಂದು ಒಳ್ಳೆ ಡೀಸೆಲ್ ಫಿಲ್ಟರ್ನ ಕೊಟ್ಟಿದ್ದಾರೆ, ಹಾಗೆ ಆಯಿಲ್ ಫಿಲ್ಟರ್ನ ಕೊಟ್ಟಿದ್ದಾರೆ. ಈ ಡೀಸೆಲ್ ಫಿಲ್ಟರ್ನ ನೀವು ಸರ್ವಿಸ್ ಟೈಮಲ್ಲಿ ಒಂದ್ಸಲ ಚೇಂಜ್ ಮಾಡಿಸ್ಬೇಕು. ಬನ್ನಿ, ಕ್ಲೋಸ್ ಮಾಡ್ಬಿಡೋಣ ಇದನ್ನ. ಬನ್ನಿ, ಟ್ರ್ಯಾಕ್ಟರ್ನ ಟ್ರಾನ್ಸ್ಮಿಷನ್ ಅಂದರೆ Gear box ಬಗ್ಗೆ ನೋಡೋದಾದರೆ ನೋಡಿ, 9 ಫಾರ್ವರ್ಡು 3 ರಿವರ್ಸ್ ಗೇರ್ನ ಕೊಟ್ಟಿದ್ದಾರೆ. ಇದು ಕಾನ್ಸ್ಟೆಂಟ್ ಮೆಶ್ ಗೇರ್ ಬಾಕ್ಸಲ್ಲಿ ಬರುತ್ತೆ. ಅಂದರೆ ನೋಡಿ, ಇಲ್ಲಿ ಹೈ ಹೈ ಮೀಡಿಯಮು ಲೋ ಇದೆ, ಸರಿನಾ? ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ 1 2 3 ಮತ್ತು ರಿವರ್ಸ್ ಕೊಟ್ಟು ನೋಡಿ. ಅಂದರೆ ನೋಡಿ, ಹೈಯಲ್ಲಿ ನೀವು 3 ಥರ ಸ್ಪೀಡಲ್ಲಿ ಮುಂದಕ್ಕೆ ಹೋಗ್ಬೋದು, ಲೋ ಅಲ್ಲೂ ನೀವು 3 ಥರ ಹೋಗ್ಬೋದು, ಮೀಡಿಯಮಲ್ಲೂ ನೀವು 3 ಥರ ಸ್ಪೀಡು ಮುಂದಕ್ಕೆ ಹೋಗ್ಬೋದು. ಹಾಗೆ ರಿವರ್ಸಲ್ಲೂ ಕೂಡ ನೋಡಿ, ಇಲ್ಲಿ ರಿವರ್ಸಿಗೆ ಇಲ್ಲಿಗೆ ಹಾಕಿದಾಗ ಈ ಸ್ಪೀಡಲ್ಲಿ, ಈ 3 ಸ್ಪೀಡಲ್ಲಿ ಹೈ ಲೋ ಮೀಡಿಯಮಲ್ಲೂ ಕೂಡ ನೀವು 3 ಥರ ಸ್ಪೀಡಲ್ಲಿ ಹಿಂದಕ್ಕೆ ಹೋಗ್ಬೋದು. ನೋಡಿ, ಒಳ್ಳೆ ಗೇರ್ ಬಾಕ್ಸ್ನೇ ಕೊಟ್ಟಿದ್ದಾರೆ. ಯಾಕಂದರೆ ನೋಡಿ, ಈಸಿಯಾಗಿ ಶಿಫ್ಟ್ ಆಗ್ತಿದೆ ಗೇರ್ಗಳು. ಹಾಗೆ ನೋಡಿ, ರಿವರ್ಸು ಮತ್ತು ಫಸ್ಟ್ ಗೇರು ಒಂದೇ ಕಡೆ ಇರೋದ್ರಿಂದ ನೋಡಿ, ನೀವೀಗ ಫ್ರಂಟಲ್ಲಿ ಉಳುಮೆ ಮಾಡೋ ಟೈಮಲ್ಲಿ ಈಗ ಮುಂದಕ್ಕೆ ಹೋಗ್ತಿರ್ತೀರ, ಫ್ರಂಟಲ್ಲಿ ಹೋಗ್ತಿರುತ್ತೆ. ಈಗ ಎಮರ್ಜೆನ್ಸಿ ಹಿಂದಕ್ಕೆ ಬರಬೇಕು ಅಂದರೆ ಅದೇ ಥರನೇ ಹಿಂದಕ್ಕೆ ಈಸಿಯಾಗಿ ಶಿಫ್ಟ್ ಮಾಡ್ಕೋಬೋದು. ಇದೊಂದು ಚೆನ್ನಾಗಿ ಕೊಟ್ಟಿದ್ದಾರೆ. ಬನ್ನಿ, ಟ್ರ್ಯಾಕ್ಟರ್ ಹೈಡ್ರೋಲಿಕ್ಸ್ ಬಗ್ಗೆ ನೋಡೋದಾದರೆ ಸಿಂಗಲ್ ಪಾಯಿಂಟ್ ಲಿಂಕೇಜ್ ಇರುವ ADDC ಹೈಡ್ರೋಲಿಕ್ಸ್ನ ಕೊಟ್ಟಿದ್ದಾರೆ. ಹಾಗೆ ನೋಡೋದಾದರೆ ಇದ್ರ ಲಿಫ್ಟಿಂಗ್ ಕೆಪಾಸಿಟಿ ಬಂದ್ಬಿಟ್ಟು 750 kg ಭಾರನ ಎತ್ತುತ್ತೆ. ಮತ್ತು ಈ ಎರಡು ಕಡೆನೂ ನೀವು ಹೈಡ್ರೋಲಿಕ್ಸ್ಗಳನ್ನ ಅಡ್ಜಸ್ಟ್ ಮಾಡ್ಕೋಬೋದು ಈ ಟಾಪ್ಲಿಂಗ್ ಸಹಾಯದಿಂದ. ಹಾಗೆ ನಿಮಗೆ ಈಗ ರೋಟಾವೇಟರ್ ಹೊಡಿಬೇಕಾದ್ರೆ ಸೆನ್ಸಿಂಗ್ನ ಅವಶ್ಯಕತೆ ಇಲ್ಲದೆ ಇದ್ದಾಗ ಇದನ್ನು ಚೇಂಜ್ ಮಾಡ್ಕೋಬೋದು. ಆವಾಗ ಈ ಸೆನ್ಸಿಂಗ್ ಆಡೋದು ಕಡಿಮೆ ಆಗುತ್ತೆ, ಬಾಳಿಕೆ ಚೆನ್ನಾಗಿ ಬರುತ್ತೆ ಹೈಡ್ರೋಲಿಕ್. ಬನ್ನಿ, ಹಾಗೆ ಈ ಟ್ರ್ಯಾಕ್ಟರ್ನ PTO ಬಗ್ಗೆ ನೋಡೋದಾದರೆ 6 ಪ್ಲೇನ್ 22 HP PTOನ ಕೊಟ್ಟಿರ್ತಾರೆ.
ಮತ್ತು ಈ PTO 540 economy ಮತ್ತು 540ಲು ವರ್ಕ್ ಮಾಡುತ್ತೆ. ಬನ್ನಿ, ಅದು ಯಾವ ಥರ ಅಂತ ತೋರಿಸ್ತೀನಿ ನೋಡಿ. ಇದರಲ್ಲಿ ಎರಡು PTOನು ಕೊಟ್ಟಿದ್ದಾರೆ ನಿಮಗೆ, 540 ಮತ್ತು 540 ಎಕಾನಮಿ. ಈಗ ಲೋಡ್ ಕಮ್ಮಿ ಇದ್ದೆ, ಕಮ್ಮಿ ಯೂಸ್ ಮಾಡ್ತಿದ್ದೀರಾ ಅಂದರೆ ಎಕಾನಮಿಗೆ ಹಾಕೊಂಡು ಯೂಸ್ ಮಾಡಿ. ಲೋಡ್ ಜಾಸ್ತಿ ಯೂಸ್ ಮಾಡ್ತಿದ್ದೀರಾ ಅಂದರೆ, PTO load ಜಾಸ್ತಿ ಇದೆ ಅಂತಂದರೆ 540ಗೆ ಹಾಕೊಂಡು ಯೂಸ್ ಮಾಡಿ. ಇಲ್ಲಿ ನೋಡಿ, RPMನು ಕೂಡ ನೀವು ಇದು ಮಾಡಬೇಕಾಗುತ್ತೆ. ಈಗ 2000, ನೋಡಿ, ಇದು ಬಂದ್ಬಿಟ್ಟು 2800ಕ್ಕೆ ನಿಮಗೆ 540 RPM ಅಲ್ಲಿ ವರ್ಕ್ ಮಾಡುತ್ತೆ. ಮತ್ತು ಎಕಾನಮಿ ಬಂದ್ಬಿಟ್ಟು 2200 RPM ಅಲ್ಲಿ ಕೆಲಸ ಮಾಡುತ್ತೆ ಕೊಟ್ಟಿರ್ತಾರೆ. ಹಾಗೆ ಬನ್ನಿ, ಇದ್ರ ಕ್ಲಚ್ ಬಗ್ಗೆ ನೋಡೋದಾದರೆ ಸಿಂಗಲ್ ಕ್ಲಚ್ನ ಕೊಟ್ಟಿದ್ದಾರೆ. ಕ್ಲಚ್ ಕೂಡ ತುಂಬ ಸ್ಮೂತಾಗಿ ವರ್ಕ್ ಆಗುತ್ತೆ. ಮತ್ತು ಈ ಕಡೆ ಬ್ರೇಕ್ ಬಗ್ಗೆ ನೋಡೋದಾದರೆ ಆಯಿಲ್ ಇಮ್ಮರ್ಸ್ಡ್ ಬ್ರೇಕ್ನ ಕೊಟ್ಟಿರ್ತಾರೆ. ಬ್ರೇಕ್ಸು ಚೆನ್ನಾಗಿ ವರ್ಕ್ ಆಗುತ್ತೆ, ಚೆನ್ನಾಗಿದೆ. ಮತ್ತು ಬಾಳಿಕೆ, ಆಯಿಲ್ ಇಮ್ಮರ್ಸ್ಡ್ ಬ್ರೇಕ್ ಇರೋದ್ರಿಂದ ಬಾಳಿಕೆ ಚೆನ್ನಾಗಿ ಬರುತ್ತೆ. ಡಿಸ್ಕ್ ಪ್ಯಾಡ್ಗಳು ಬಾಳಿಕೆ ಚೆನ್ನಾಗಿ ಬರುತ್ತೆ. ಮತ್ತು ಹಾಗೆ ಈ PC ಮತ್ತು DC ಲಿವರ್ಗಳನ್ನ ಚೆನ್ನಾಗೇ ಕೊಟ್ಟಿದ್ದಾರೆ. ನೀವು ಈಸಿಯಾಗಿ ಯೂಸ್ ಮಾಡ್ಬೋದು. ಬನ್ನಿ, ಹಾಗೆ ಇದ್ರ ಡ್ಯಾಶ್ ಬೋರ್ಡ್ ಬಗ್ಗೆ ನೋಡೋದಾದರೆ ಇದು ಟೆಂಪ್ರೇಚರ್ ಮೀಟರು, ಮತ್ತು ಇದು RPM metre, ಮತ್ತು ಇಲ್ಲಿ ಫ್ಯೂಯಲ್ ಮೀಟರ್ನ ಕೊಟ್ಟಿರ್ತಾರೆ. ಹಾಗೆ ಮತ್ತು ಈ ಅವರ್ಸ್ದೆಲ್ಲ ನೋಡೋದಾದರೆ ಈ ಡಿಜಿಟಲಲ್ಲಿ ಕೊಟ್ಟಿರ್ತಾರೆ. ಮತ್ತು ಈ ನೋಡಿ, ಲೈಟ್ ಸ್ವಿಚ್ಗಳನ್ನೆಲ್ಲ ಚೆನ್ನಾಗೇ ಕೊಟ್ಟಿದ್ದಾರೆ. ನೀವು ಈಸಿಯಾಗಿ ಯೂಸ್ ಮಾಡ್ಬೋದು. ಮತ್ತು ಒಂದು ಮೊಬೈಲ್ ಚಾರ್ಜ್ ಮಾಡೋಕ್ಕೆ ಒಂದು ಚಾರ್ಜಿಂಗ್ ಪೋರ್ಟ್ನು ಕೊಟ್ಟಿದ್ದಾರೆ. ಹಜಾರ್ಡ್ ಲೈಟು, ಮೊಬೈಲ್ನ ಇಲ್ಲಿ ಹೋಲ್ಡ್ ಮಾಡ್ಬೋದು, ಇಡ್ಬೋದು. ಬನ್ನಿ, ಹಾಗೆ ಇದ್ರ ಫ್ರಂಟ್ ಆಕ್ಸಲ್ ಬಗ್ಗೆ ನೋಡೋದಾದ್ರೆ ಒಳ್ಳೆ ಫ್ರಂಟ್ ಆಕ್ಸಲ್ನೇ ಕೊಟ್ಟಿರ್ತಾರೆ. ಆಯಿಲ್ ಲೀಕೇಜ್ ಸಮಸ್ಯೆ ಇರಲ್ಲ. ಈ ಆಕ್ಸಲ್ ಬಂದ್ಬಿಟ್ಟು ಕರಾರ ಆಕ್ಸಲ್, ಒಳ್ಳೆ ಒಳ್ಳೆ ಫೀಚರ್ ಇರೋ ಆಕ್ಸಲ್ನೇ ಕೊಟ್ಟಿರ್ತಾರೆ. ಆಯಿಲ್ ಲೀಕೇಜ್ನ ಸಮಸ್ಯೆಗಳು ಇರಲ್ಲ. ಬನ್ನಿ, ಹಾಗೆ ಇದರಲ್ಲಿ ಇದ್ರ ಸ್ಟೇರಿಂಗ್ ಬಗ್ಗೆ ನೋಡೋದಾದ್ರೆ ಡ್ಯೂಯಲ್ ಆಕ್ಟಿಂಗ್ ಪವರ್ ಸ್ಟೇರಿಂಗ್ನ ಕೊಟ್ಟಿದ್ದಾರೆ. ಹಾಗೆ ಒಂದು ಸ್ಟೇರಿಂಗ್ ರ್ಯಾಮು ಏಟ್ ಆಗಬಾರ್ದು ಅಂತ ಒಂದು ಒಳ್ಳೆ ಗಾರ್ಡ್ನು ಕೂಡ ಕೊಟ್ಟಿರ್ತಾರೆ. ಬನ್ನಿ, ಇದ್ರ ಡೀಸೆಲ್ ಟ್ಯಾಂಕ್ ಕೆಪಾಸಿಟಿ ಬಗ್ಗೆ ನೋಡೋದಾದ್ರೆ 24 ಲೀಟರ್ ಕೆಪಾಸಿಟಿ ಡೀಸೆಲ್ ಟ್ಯಾಂಕ್ನ ಕೊಟ್ಟಿರ್ತಾರೆ. ಬನ್ನಿ, ಹಾಗೆ ಇದ್ರ ಟೈರ್ ಸೈಜ್ ಬಗ್ಗೆ ನೋಡೋಣ. ಇದ್ರ ಹಿಂದೆ ಟೈರ್ ಸೈಜ್ ಬಂದ್ಬಿಟ್ಟು, ಇದ್ರ ಹಿಂದ್ಲು ಟೈರ್ ಸೈಜ್ ಬಂದ್ಬಿಟ್ಟು 8.3 into 20, ಅಂದರೆ ಬಂದ್ಬಿಟ್ಟು 8.3 ಇಂಚ್ ಇರುತ್ತೆ ನೋಡಿ. ಹಾಗೆ ಈ 20 ಏನಪ್ಪ ಅಂತಂದರೆ, ನೋಡಿ, ಇಲ್ಲಿಂದ ಈ ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ಇದನ್ನು ಡಯಾಮೀಟರ್ ಅಂದರೆ ವ್ಯಾಸ ಅಂತೀವಿ ಕನ್ನಡದಲ್ಲಿ. ಈ ಡಿಸ್ಟೆನ್ಸ್ ಬಂದ್ಬಿಟ್ಟು 20 ಇಂಚ್ ಇರುತ್ತೆ.
ಬನ್ನಿ, ಹಾಗೆ ಫ್ರಂಟ್ ಟೈರ್ ಬಗ್ಗೆ ನೋಡೋದಾದರೆ ನೋಡಿ, 6 ಇಂಟು 12 ಇಂಚಸ್ ಕೊಟ್ಟಿದ್ದಾರೆ. ಅಂದರೆ ನೋಡಿ, 6 ಇಂಚು ಅಗಲ, ಇಲ್ಲಿಂದ ಇಲ್ಲಿಗೆ 6 ಇಂಚಿದೆ. ಮತ್ತು 12 ಅಂದರೆ ಒಂದು ಅಡಿ ಅಂದರೆ ನೋಡಿ, ಈ ಪಾಯಿಂಟಿಂದ ಈ ಪಾಯಿಂಟಿಂದ ಸ್ಟ್ರೈಟಾಗಿ ಇಲ್ಲಿ ತನಕ ಬಂದಾಗ ಈ ಡಿಸ್ಟೆನ್ಸು, ವ್ಯಾಸ ಅಂತೀವಿ ಕನ್ನಡದಲ್ಲಿ, ಇದು ಬಂದ್ಬಿಟ್ಟು 12 ಇಂಚ್ ಇರುತ್ತೆ. ಅಂದರೆ ಒಂದಡಿ ಇದೆ. ಬನ್ನಿ, ಹಾಗೆ ಇದು ಫೋರ್ ವೀಲ್ ಡ್ರೈವ್ ಆಗಿರೋದ್ರಿಂದ ನೋಡಿ, ಹಿಂದೆ ರಿಯರ್ ಆಕ್ಸೆಲ್ನ ಈ ಶಾಫ್ಟ್ನ ತಳ್ಳಿ ನೋಡಿ, ಈ ಶಾಫ್ಟ್ನ ಫ್ರಂಟ್ ವೀಲ್ವರೆಗೂ ಕಳಿಸಿರ್ತಾರೆ. ಅವಾಗ ಫ್ರಂಟ್ ವೀಲು ರೊಟೇಟ್ ಆಗುತ್ತೆ. ಹಾಗೆ ಇದ್ರ ಯಾವ್ಯಾವ ಥರ ಲಿವರ್ಸ್ನ ಕೊಟ್ಟಿದ್ದಾರೆ ನೋಡೋಣ. ನೋಡಿ, ಈ ಟ್ರ್ಯಾಕ್ಟರು ಫೋರ್ ವೀಲ್ ಡ್ರೈವ್ನ ಎಂಗೇಜ್ ಮತ್ತು ಡಿಸೆಂಗೇಜ್ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಇದು ಟೂ ವೀಲಾಗಿ ಇದೆ ಈಗ. ಈಗ ನಿಮಗೆ ಫೋರ್ ವೀಲ್ ಬೇಕು ಉಳುಮೆ ಮಾಡೋ ಟೈಮಲ್ಲಿ ನೀವು ನೋಡಿ ಈಸಿಯಾಗಿ ಹಾಕೋಬೋದು. ಒಳ್ಳೆ ಗೇರ್ ಬಾಕ್ಸ್ನೇ ಕೊಟ್ಟಿದ್ದಾರೆ, ಅಂದರೆ ಒಳ್ಳೆ ಈಸಿಯಾಗಿ ಶಿಫ್ಟ್ ಆಗ್ತಿರುತ್ತೆ. ನೋಡಿ, ಹಾಗೆ ಈ ಲಿವರ್ ಏನಪ್ಪ ಅಂತಂದರೆ, ಈಗ ಕೆಸರಲ್ಲಿ ಏನಾದ್ರು ಸಿಗಾಕೊಂಡಾಗ ನೀವು ಈಗ ಒಂದು ವೀಲು ರೋಲ್ ಹೊಡಿತಿರುತ್ತೆ, ಅವಾಗ ಈ ಲಿವರ್ನ ನೀವು ಕೆಳಗೆ ತಳ್ಳಿದ್ರೆ ಅವಾಗ ಎರಡು ವೀಲು ಒಂದೇ ಥರನೇ ಒಂದೇ ಪವರಲ್ಲಿ ತಿರುಗುತ್ತೆ. ಅವಾಗ ಟ್ರ್ಯಾಕ್ಟ್ರ್ ಹೊರಗೆ ಬರೋಕ್ಕೆ ಈಸಿ ಆಗುತ್ತೆ. ಹಾಗೆ ನೋಡಿ, ಈ ಟ್ರ್ಯಾಕ್ಟರ್ನ ಕೀಲೆ ಸ್ಟಾರ್ಟ್ ಮಾಡಿ ಕೀಲೆ ಆಫ್ ಮಾಡ್ಬೋದು. ಒಳ್ಳೆ ಟೆಕ್ನಾಲಜಿನ ಯೂಸ್ ಮಾಡ್ಯಾರೆ, ಪಂಪಲ್ಲಿ ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ. ತೋರಿಸ್ತೀನಿ ಬನ್ನಿ ಯಾವ ಥರ ಅಂತ. ನೋಡಿ, ಆಯಿತಾ? ನೋಡಿ, ಈಗ ಕೀಲೆ ಆಫ್ ಮಾಡ್ಕೋಬೋದು.
ಈ ಟ್ರ್ಯಾಕ್ಟರ್ ನಾರ್ಮಲ್ ಪಂಪೇ ಆಗಿರುತ್ತೆ, ರೋಟ್ರಿ ಪಂಪೇನಲ್ಲ.
ಈ ಟ್ರ್ಯಾಕ್ಟರ್ನ ಡೈಮೆನ್ಷನ್ಸ್ ಬಗ್ಗೆ ನೋಡೋಣ. ಹಾಗೆ ಇದ್ರ ವೀಲ್ ಬೇ ಅಂದರೆ ವಿಡ್ತ್ ಎಷ್ಟು ಬರುತ್ತೆ ನೋಡೋಣ ಬನ್ನಿ. ಆ ಟೈರ್ ಹತ್ರ ಹಿಡ್ಕಂಗೆ ನೋಡಿ, ಇದ್ರ ವಿಡ್ತ್ ಬಂದ್ಬಿಟ್ಟು ಅಂದರೆ 1 ಮೀಟರು ಅಂದರೆ ನಿಮಗೆ ಟೋಟಲಾಗಿ 3 ಅಡಿ 6 ಇಂಚ್ ಅಂದ್ಕೊಳ್ಳಿ. 3 ಅಡಿ 6 ಇಂಚು ಈ ಟ್ರ್ಯಾಕ್ಟರ್ನ ವಿಡ್ತಾಗಿರುತ್ತೆ. ಬನ್ನಿ, ಈ ಟ್ರ್ಯಾಕ್ಟರ್ನ ವೀಲ್ ಬೇಸ್ ಬಗ್ಗೆ ನೋಡೋದಾದರೆ, ಅಂದರೆ ವೀಲ್ ಬೇಸ್ ಅಂದರೆ ನೋಡಿ, ಈ ರಿಯರ್ ಟೈರ್ ಸೆಂಟರಿಂದ ಫ್ರಂಟ್ ಟೈರ್ ಸೆಂಟರ್ವರೆಗೂ ಎಷ್ಟು ಡಿಸ್ಟೆನ್ಸ್ ಇದೆ ಅಲ್ಲಿ.
ಈ ಟ್ರ್ಯಾಕ್ಟರ್ನ ವೀಲ್ ಬೇಸ್ ಬಂದ್ಬಿಟ್ಟು 1550 mm ಆಗಿದೆ.
5 ಅಡಿ 2 ಇಂಚ್ ಕೊಟ್ಟಿದ್ದಾರೆ.
ಅಂದರೆ
ಅಂದರೆ ಮಿಲಿಮೀಟ್ರಲ್ಲಿ ಹೇಳ್ಬೇಕಂದ್ರೆ ನಿಮಗೆ
1550 mm ಇದೆ.
ನೋಡಿ, ಈ ಟ್ರ್ಯಾಕ್ಟರು ವಿಡ್ತ್ ಬಂದ್ಬಿಟ್ಟು 3 ಅಡಿ 6 ಇಂಚ್ ಇರೋದ್ರಿಂದ ನೀವು ಒಂದು 5 ಅಡಿ ಬೆಳೆಯಲ್ಲಿ ಈಸಿಯಾಗಿ ಟ್ರ್ಯಾಕ್ಟರ್ನ ತೊಗೋಬೋದು. ಅಂದರೆ 5 ಅಡಿಗೆ ಅಡಿಕೆ ಸಾಲಲ್ಲೂ ಕೂಡ ಈಸಿಯಾಗಿ ಉಳುಮೆ ಮಾಡ್ಕೊಂಬರ್ಬೋದು. ಮತ್ತು ಇದ್ರ ಟರ್ನಿಂಗ್ ರೇಡಿಯಸ್ ಬಂದ್ಬಿಟ್ಟು ನೀವು ಈಗ ಎಷ್ಟಡಿ ದಾಯದಲ್ಲಿ ಇದು ಟರ್ನ್ ಆಗುತ್ತೆ ಅಂತ ಕೇಳೋದಾದರೆ, ಮಿನಿಮಮ್ ಅಂದರೂ ಇದಕ್ಕೊಂದು 6 ಅಡಿ ಜಾಗನಾದರೂ ಟರ್ನ್ ಮಾಡ್ಕೊಳಕ್ಕೆ ಜಾಗ ಬೇಕು, 6ರಿಂದ 6.5 ಅಡಿ.
ಈ ಟ್ರ್ಯಾಕ್ಟರ್ನ ಲೈಟ್ಸು ಚೆನ್ನಾಗಿ ಕೊಟ್ಟಿದ್ದಾರೆ. ಹೆಡ್ಲೈಟು ಚೆನ್ನಾಗೇ ಬರುತ್ತೆ, ಇಂಡಿಕೇಟರ್ಸು ಇವನ್ನೆಲ್ಲ LED ಆಗಿ ಚೆನ್ನಾಗಿ ಕೊಟ್ಟಿದ್ದಾರೆ. ನೋಡೋಣ ಬನ್ನಿ.
ಬನ್ನಿ, ಈ ಟ್ರ್ಯಾಕ್ಟರ್ನ ಓಡಿಸಿ ನೋಡೋಣ. ಹಾಗೆ ಈ ಟ್ರ್ಯಾಕ್ಟರ್ನ ಸೌಂಡ್ನ ಕೇಳಿಸ್ಕೊಳ್ಳಿ. ನೋಡಿ, ಈ ಟ್ರ್ಯಾಕ್ಟರು ಲೋ ಫಸ್ಟ್ ಗೇರಲ್ಲಿ ಸ್ಪೀಡ್ ಕಡಿಮೆ ಇರೋದ್ರಿಂದ ರೋಟಾವೇಟ್ರು ಈ ಥರ ಇಂಪ್ಲಿಮೆಂಟ್ಸ್ಗಳನ್ನ ಯೂಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ.
ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಟ್ರ್ಯಾಕ್ಟರ್ ಗುರು ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ. ನಿಮಗೆ ಮುಂದೆ ಯಾವ ಟ್ರ್ಯಾಕ್ಟರ್ ಬಗ್ಗೆ ಮಾಹಿತಿ ಬೇಕು ಕಮೆಂಟ್ ಮಾಡಿ ತಿಳಿಸಿ. ಅನ್ನದಾತ ಸುಖೀಭವ. ಧನ್ಯವಾದಗಳು. ನೋಡಿ, ಟ್ರ್ಯಾಕ್ಟರ್ಗೆ 3 ವರ್ಷ ವಾರಂಟಿನ ಕೊಟ್ಟಿರ್ತಾರೆ. ಆ ವಾರಂಟಿ ನಿಮಗೆ ಕ್ಲೈಮ್ ಆಗಬೇಕು ಅಂದರೆ ನೀವು ಶೋರೂಮಲ್ಲೇ ಆಯಿಲ್ ಚೇಂಜು ಇದನ್ನೆಲ್ಲ ಮಾಡಿಸ್ಬೇಕಾಗುತ್ತೆ.
और नीचे नहीं।